ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಬನ್ನಿ ಇವತ್ತಿನ ದಿನ ಒಂದು ಪ್ರೋಬಯೋಟಿಕ್ ಅನ್ನೋ ಪ್ರಾಡಕ್ಟ್ನ ಟೆಸ್ಟ್ ಮಾಡೋಣ. ಸೊ ಇವತ್ತು ನಾವು ಗುಡ್ ಬಗ್ ಅನ್ನೋ ಪ್ರೋಬಯೋಟಿಕ್ನ ತಂದಿದ್ದೀನಿ, ನೋಡೋಣ ಬನ್ನಿ.
ನನಗೂ ಸ್ವಲ್ಪ ಹೊಟ್ಟೆ ಅವಾಗ ಇವಾಗ ಮೇಲೆ ಕೆಳಗೆ ಆಗ್ತಾ ಇರುತ್ತಲ್ಲ, ಅದಕ್ಕೆ ನನಗೂ ತರ್ಸ್ಕೊಳ್ಳೋಣ ಅಂತ.
ಹ್ಮ್.
ಇನ್ನೇನು ನಾನು ಒಬ್ಳೆ ತಿನ್ನೋದು.
ಸೊ ಬೇಸಿಕಲಿ ನನ್ನ ವೈಫ್ ಇದನ್ನು ಟೆಸ್ಟ್ ಮಾಡ್ತಾ ಇದ್ದಾರೆ ನನ್ನ ಮೇಲೆ. ಸೊ ಇದು ಬಂದು metabolically lean synbiotic super gut powder ಅಂತ. ಸೊ ಇದರಲ್ಲಿ ಮೇಯ್ನ್ಲಿ ಏನಿದೆ ಅಂದರೆ multi strain probiotic blend plus L carnitine ಅನ್ನೋ ಅಂಶ ಇದೆ ಇದರಲ್ಲಿ. ಅದರಲ್ಲಿ ಅದರದಲ್ದೇ ಲ್ಯಾಕ್ಟೋಬೆಸಿಲಸ್ ಅಂತೆ, ಬೈಫಿಡೋ ಬ್ಯಾಕ್ಟೀರಿಯಮ್, ಸೊ ಮೊಸರಿನಲ್ಲಿ ಏನೇನಿರುತ್ತೆ ಅದರ ಎಲ್ಲನೂ ಇದೆ. ಸ್ವಲ್ಪ ಸ್ಟಿವಿಯಾಲ್ ಗ್ಲೈಕೋಸೈಡ್ ಆ್ಯಡ್ ಮಾಡಿದ್ದಾರೆ ಸ್ವೀಟ್ನರ್ಗೆ. ಸೊ ಶುಗರ್ ಬಗ್ಗೆ ವರಿ ಮಾಡೋಂಗಿಲ್ಲ, ಒಳ್ಳೆ ಪ್ರಾಡಕ್ಟು. ಆ್ಯಂಡ್ ಇದು ಎಷ್ಟಂದ್ರೆ ಟೆನ್ ಸ್ಯಾಶೆಟ್ಸ್, ಫಿಫ್ಟೀನ್ ಸ್ಯಾಶೆಟ್ಸ್ ಬರುತ್ತೆ. ಸೊ ಒಂದೊಂದು ಟೂ ಗ್ರಾಮ್ಸ್ ಇರುತ್ತೆ. ಸೊ ಇದನ್ನ ಏನು ಮಾಡಬೇಕಂದ್ರೆ ಬೇಸಿಕಲಿ ಇದು ಮೆಟಬಾಲಿಸಮ್ನ ಜಾಸ್ತಿ ಮಾಡುತ್ತೆ ಹಾಗೂ ಫುಡ್ ಕ್ರೇವಿಂಗ್ನ ಕಮ್ಮಿ ಮಾಡುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಇದನ್ನು ಟೆಸ್ಟ್ ಮಾಡಿ. ಸೊ ಆ್ಯಂಡ್ ಆಲ್ಸೋ ಇದೇನಂತಾರೆ ವೆಯ್ಟ್ ಕೂಡ ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಸೊ ನಾನು ಇದರ ಪದಾರ್ಥನ ಟೆಸ್ಟ್ ಮಾಡಿ ನಿಮಗೆ ಹೇಳ್ತೀನಿ. ಸೊ ಒಂದು ತಿಂಗಳು ತೊಗೊಂಡಾದ್ಮೇಲೆ ಇನ್ನೊಂದು ರಿವ್ಯೂ ಬಂದು ನಿಮಗೆ ಹೇಳ್ತೀನಿ. ಸೊ ಬೇಸಿಕಲಿ ಪ್ರಾಡಕ್ಟ್ ಏನೋ ಚೆನ್ನಾಗಿದೆ. ಸೊ ಹತ್ತು ಹದಿನೈದು ಸ್ಯಾಶೆಟ್ ಇರುತ್ತೆ. ಒಂದು ಸ್ಯಾಶೆಟ್ ತೊಗೊಂಡ್ರೆ ಇದು ಲೆಮನ್ ಫ್ಲೇವರ್ ಆಗಿರುತ್ತೆ. ಸೊ ಇದನ್ನು two hundred M L water ಜೊತೆಗೆ or any cool beverage of your choice, juice ಆಗಿರ್ಬೋದು, ಅದ್ರ ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಪ್ರೋಬಯೋಟಿಕ್. ಸೊ ಇದರಲ್ಲಿ no added sugar, no preservative, gluten free ಇದೆ. So basically it will improve your digestion and it will going to restore your gut flora. So intestinal gut flora ಅಂತಾರಲ್ಲ, ಹೊಟ್ಟೆನಲ್ಲಿರೋ ಕರುಳಲ್ಲಿರೋ ಒಳ್ಳೆ ಬ್ಯಾಕ್ಟೀರಿಯಾನ ಜಾಸ್ತಿ ಮಾಡುತ್ತೆ. ಸೊ ಹಾಗಾಗಿ ಇದು ಒಂದು ಉಪಯುಕ್ತವಾದ ಪ್ರಾಡಕ್ಟು ಅಂತಲೇ ಹೇಳ್ಬೋದು. ಸೊ ಡೈಲಿ ಇದನ್ನು ತಗೋಬೇಕು. ಸೊ ಡೈಲಿ ಯಾವ್ದಾದ್ರು ಒನ್ ಟೈಮಲ್ಲಿ ಕರೆಕ್ಟಾಗಿ ಅದನ್ನು ಆ ಹೊತ್ತಲ್ಲೇ ತೊಗೋಬೇಕಾಗುತ್ತೆ. ಸೊ ನೀರು ತೊಗೊಂಡಿದ್ದೀನಿ, ಈಗ ನೀರು ಜೊತೆಗೆ ಮಿಕ್ಸ್ ಮಾಡೋಣ. ಬೇಸಿಕಲಿ ಇಲ್ಲಿ ಹೇಳಿರೋ ಪ್ರಕಾರ ಪ್ರಿಫರಬಲ್ಲಿ ಖಾಲಿ ಹೊಟ್ಟೆಲಿ ತೊಗೋಬೇಕಂತ ಹೇಳ್ತಾರೆ. ಸೊ ನಾನು ಇವತ್ತು ಸಂಜೆಯಿಂದ ಟ್ರೈ ಮಾಡ್ತಾಯಿದ್ದೀನಿ ಇದನ್ನು. ಸೊ ನೋಡಿ, ಒಂದು ಸ್ಯಾಶೆಟ್ ತೊಗೊಂಡಿದ್ದೀವಿ. ಒಂದು ಸ್ಯಾಶೆಟ್ನ ಕಟ್ ಮಾಡಿ ಅದರೊಳಗಡೆ ಪುಡಿ ಇದೆ. ಸೊ ಬೇಸಿಕಲಿ ಅದು ಪುಡಿ ಆಗಲೇ ಪೌಡ್ರ್ ಫಾರ್ಮಲ್ಲೇ ಇದೆ. ಸೊ ಏನು ಮಾಡ್ತೀರಾ, ಕಟ್ ಮಾಡಿ. ಸೊ ಬೇಸಿಕಲಿ ಅದು ಈನೋ ಯಾರಾದರೂ ಟ್ರೈ ಮಾಡಿದರೆ ಸೊ ಆಲ್ಮೋಸ್ಟ್ ಈನೋ ಥರನೇ ಇದೆ. ಬಟ್ ಆ ಏನಂತಾರೆ ಅದು ಫ್ಯೂಸಿ ನೆಸ್ ಇಲ್ಲ, ಸೋಡಾ ಥರ ಏನಿಲ್ಲ. ಸೊ ಲೆಮನ್ ಫ್ಲೇವರ್ ಥರ ಇದೆ. ಮೂಸ್ದಾಗ ಗೊತ್ತಾಗುತ್ತೆ ಏನೋ. ಸೊ ಲೆಮನ್ ಫ್ಲೇವರ್ ಇದೆ. ಸೊ ನೋಡಿ, ಸೊ ಬೇಸಿಕಲಿ ಅದನ್ನು ಮಿಕ್ಸ್ ಮಾಡಿ ಟೂ ಹಂಡ್ರೆಡ್ ಎಮ್ ಎಲ್ ವಾಟರ್ನಲ್ಲಿ ಜಸ್ಟ್ ಒಂದ್ಸಲಿ ಮಿಕ್ಸ್ ಮಾಡಿ ಸ್ಪೂನ್ ತೊಗೊಂಡು ಕದಡಿದ್ರೆ ಎಲ್ಲ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಒಂದ್ಸಲಿ ಡಿಸ್ಟ್ರಿಬ್ಯೂಟ್ ಆದಮೇಲೆ ಇದನ್ನು ನೀವು ಕೂಡ ಕುಡಿಬೋದು. ಸೊ ಒಂದ್ಸಲಿ ಅದರಲ್ಲಿ ಪೌಡ್ರನ್ನ ಮಿಕ್ಸ್ ಆದಮೇಲೆ ಸ್ಪೂನ್ ತೊಗೊಂಡು ಒಂದ್ಸಲಿ ಈಕ್ವಲಾಗಿ ಡಿಸ್ಟ್ರಿಬ್ಯೂಟ್ ಆಗಿಬಿಟ್ರೆ ನಿಮಗೆ ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ಬೇಸಿಕಲಿ ಲೆಮನ್ ಫ್ಲೇವರ್ ಅಂತ ಹೇಳಿದ್ದಾರೆ. ಸೊ ಅದನ್ನು ಟೇಸ್ಟ್ ಮಾಡೋಣ ಬನ್ನಿ. ಸೊ ಈಗ ಟೇಸ್ಟ್ ಮಾಡ್ತಾಯಿದ್ದೀನಿ. ಸೊ ಫಸ್ಟು ಕುಡ್ದಾಗ ಏನು ಅನ್ನಿಸ್ತು ಅಂದರೆ ಜಸ್ಟ್ ನಿಂಬು ಪಾನಿ ಥರ ಇರುತ್ತೆ. ನಿಂಬೆಹಣ್ಣು ಹೆಂಗೆ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಯಾವ ಫ್ಲೇವರ್ ಬರುತ್ತೆ ಆ ಫ್ಲೇವರ್ ಇದೆ. ಸೊ ಚೆನ್ನಾಗಿ ಅನ್ನಿಸ್ತು. ಬಟ್ ಅದು ಮಿಕ್ಸ್ ಮಾಡ್ಬೇಕಾದ್ರೆ ಅದು ಒಂಥರ ವೈಟ್ ವೈಟ್ ಪೌಡರು ಹಾಗೆ ಇರುತ್ತೆ. ಸೊ ಅದು ಸ್ವಲ್ಪ ಉಬ್ಕೊಂಡಂಗಿತ್ತು ಸೊ ಸ್ವಲ್ಪ. ಸೊ ಪ್ರಾಬಬ್ಲಿ ಅದು ನಮಗೆ ಗಟ್ನಲ್ಲಿ ಹೋದಾಗ ಸ್ಟೊಮಕ್ಕಲ್ಲಿ ಸೊ ಹೆಚ್ಚು ಕಮ್ಮಿ ನೀವು ನೀರಿಗೆ ಸ್ವಲ್ಪ ಮೊಸರು ಹಾಕಿ ಕದಡಿದ್ರೆ ಹೆಂಗಿರುತ್ತೆ ಅದೇ ಥರ ಇತ್ತು. ಸೊ ಚೆನ್ನಾಗಿತ್ತು. ಸೊ ಇದೇನೋ ಗ್ಯಾಸ್ಟ್ರೈಟಿಸ್ ಥರ ಆಗಲಿಲ್ಲ, ಹೊಟ್ಟೆ ಉಬ್ಬೋದಾಗಲಿ ಏನೂ ಆಗಲಿಲ್ಲ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡ್ಬೋದು.